ಸ್ನೇಹಿತರೆ, ಅವತ್ತು ಒಂದು ಕಾಲ ಇತ್ತು. ಗಂಡಾದವನು ಕುಡಿದ್ರು ಹೊಡೆದ್ರು ಅದೇನೇ ಆದರೂ ಹೆಂಡತಿ ಆದವಳು ಅದನ್ನೆಲ್ಲ ಸಹಿಸ್ಕೊಂಡು ಹೋಗ್ತಿದ್ಲು. ಸಂಸಾರದ ಗುಟ್ಟು ಬೀದಿಗೆ ಬೀಳಬಾರ್ದು ಅಂತ ಎಲ್ಲದನ್ನು ಅನುಸರಿಸ್ಕೊಂಡು ಸಂಸಾರ ಮಾಡ್ಕೊಂಡು ಹೋಗ್ತಿದ್ಲು. ಆದರೆ ಇವತ್ತು ಸಣ್ಣ ಪುಟ್ಟ ವಿಚಾರಕ್ಕೆ ಜಗಳ ಮನಸ್ತಾಪ ಮಾಡಿಕೊಂಡು ಡಿವೋರ್ಸ್ವರೆಗೂ ತಗೊಂಡು ಹೋಗ್ತಾರೆ. ಮದುವೆ ಅನ್ನೋ ಪದಕ್ಕೆ ಅರ್ಥನೇ ಇಲ್ಲ ಅಂತಾಗಿದೆ. ಪ್ರೀತಿ ವಿಶ್ವಾಸ ಎಲ್ಲ ದುಡ್ಡಿನ ಮೇಲೆ ನೋಡ್ತಾರೆ. ಅವನವನು ಒಂದು ಓದ್ಬೇಕಾದ್ರೆ ಬಸ್ ಸ್ಟ್ಯಾಂಡಲ್ಲಿ ಪಾಯ್ಖಾನೆ ಕ್ಲೀನ್ ಮಾಡ್ಬೋದು, ಆದರೆ ಈ ಲವರ್ಸ್ನ ಒಂದ್ ಮಾಡೋ ಕೆಲಸ ಇದೆಯಲ್ಲ, ಅದರಷ್ಟು ವರ್ಸ್ಟ್ ಕೆಲಸ ಬೇರೆ ಯಾವುದೂ ಇಲ್ಲ. ಛೇ, ಒಳ್ಳೆ ಸಗಣಿಲಿರೋ ಹುಳ ಥರ ಅಲ್ಲೇ ಅಂಟ್ಕೊಂಡು ಸಾಯ್ತಿರ್ತಾರೆ. ಏನಂದ್ರಿ ಅಂತ ಕೇಳ್ತಾ ಇದ್ದೀರಾ? ಬನ್ನಿ ತೋರಿಸ್ತೀನಿ.
ಸರ್, ನನಗೆ ಡಿವೋರ್ಸ್ ಬೇಕು ಅಂದ್ರೆ ಬೇಕು ಅಷ್ಟೇ. ಹತ್ತು ಸರಿ ಅಲ್ಲ, ಇನ್ನು ನೂರು ಸಲ ಬೇಕಾದ್ರೂ ಅಡ್ಡಾಡ್ತೀನಿ ಕೋರ್ಟ್ಗೆ.
ಹ್ಞೂ ರೀ, ನೂರು ಸಲ ಅಲ್ಲ ಸಾವಿರ ಸಲ ಬೇಕಂದ್ರೆ ಓಡಾಡ್ತಾಳ. ಯಾಕೆ ಹೇಳು? ಅವ್ರ ಅಪ್ಪನ ದುಡ್ಡು ಕೊಡ್ತಾಳಲ್ರಿ ಬಸ್ಗೆ, ಅದಕ್ಕೆ.
ನಾನೇನ್ ನಿಮ್ ಥರ ಅನ್ಕೊಂಡ್ರ ಅಪ್ಪನ ದುಡ್ಡಲ್ಲಿ ತಿರ್ಪೆ ಶೋಕಿ ಮಾಡಕ್ಕೆ?
ಹ್ಞೂ, ನಮ್ಮ ಅಪ್ಪನ್ಗೆ ನಾ ಹುಟ್ಟಿರೋದು, ಅದಕ್ಕೆ ಮಾಡ್ತೇನೆ. ನೀವ್ಯಾರು ಹುಟ್ಟಿದ್ರು ಬಂದ್ ಮಾಡಿರಲ್ಲ.
ಲೇ ಸಾಕು ನಿಲ್ಲಿಸ್ತೀರಾ ಎದ್ದೋಗ್ಲ ನಾನು? ಲೇ ಒಳ್ಳೆ ಹುಚ್ಚುಳ ಮಗ ಇದ್ದಂಗಿದ್ದೆ ನೋಡ್ಲೆ ನೀನು.
ಯಾಕ್ಲಿ?
ಅಲ್ಲಲ್ಲೇ ನನ್ನ ಹೆಂಡತಿಗೆ ಮೇಕಪ್ಗೆ ಅಂತ ಇಟ್ಟಿರೋ ಕಾಸನ್ನೆಲ್ಲ ಡಿವೋರ್ಸ್ಗೆ ಅಂತ ಖರ್ಚು ಮಾಡಿದ್ದೀನಿ, ಏನು ಅಷ್ಟು ಗೊತ್ತಾಗಲ್ವಾ? ಅಲ್ಲಲ್ಲೇ ನಿನ್ನೆ ನಾನೇ ನಿನ್ನ ಬಸ್ ಸ್ಟಾಪಿಗೆ ಬಿಟ್ಟು ಬಂದಿದ್ದೀನಿ ಕೋರ್ಟ್ಗೆ ಹೋಗ್ಲಿ ಅಂತ, ಯಾಕ್ಲೆ ಹೋಗ್ಲಿಲ್ಲ?
ನೀ ಏನ ಅಲ್ಲಿ ಬಿಟ್ಟು ಹೋದಿ, ಆದ್ರಲ್ಲಿ ಆಗಿದ್ದ ಬೇರೆ.
ಏನಾಯ್ತ್ಲೆ?
ದೋಸ್ತ, ಇವನ್ ಪರಿಸ್ಥಿತಿ ನೋಡಿದ್ರ ಏನ್ ಅನಸ್ತೈತಿ ಹೇಳ?
ಓ ಅದಾ, ಓನಲ್ಲ ನೀನಲ್ಲ ಕರಿಮಣಿ ಮಾಲೀಕ ನೀನಲ್ಲ.
ಮತ್ತಾರ?
ಆಕಿ ಹ್ಞೂ ಅಂದ್ರ ಆ ಕರಿಮಣಿಗೆ ಮಾಲೀಕ ನಾನಾಕ ನೋಡ್ ಮತ್ತೆ.
ಹಲೋ, ತಗೋ ನೀರು ಕುಡಿ. ಹ್ಞೂ, ಆದರೂ ನಿಂಗಂತ ಅವಮಾನ ಆಗಬಾರ್ದಿತ್ಲೆ. ಯಾರ್ದ್ಲೆ ಫೋನು ಎತ್ಲೆ?
ಇವಳು ಆಡೋ ಆಟಕ್ಕೆ.
ಯಾಕಮ್ಮ ಏನು ಮಾಡಿದೆ?
ಅಣ್ಣ, ಇವನು ಚಿಕನ್ ತರಕ್ ಹೇಳಿದ್ದೆ, ಆದ್ರೆ ಇವನು ಉಸಿ ಚಿಕನ್ ತರಕ್ ಹೇಳಿದ್ನಲ್ಲ, ತಂದಿದ್ಯಾ?
ಹಾ, ತಂದೆ ನೋಡಲ್ಲಿದೆ.
ಇದೇನ್ ಎರಡು ಕವರ್ ಇದೆ, ಮಟನ್ ಏನಾದ್ರು ತಂದಿರಾ?
ಹ್ಞೂ, ತರ್ತೇನೆ ನಿನಗೆ ಮಟನ್ನು.
ಇದೇನ್ ಎರಡು ಚಿಕನ್ ಇದೆ?
ಹ್ಞೂ, ಮತ್ತೆ ಹೋದ ಸತಿ ನಿಮ್ಮಪ್ಪ ನಮ್ಮಪ್ಪ ಬಂದಾಗೆ ನಿಮ್ಮ ಅಪ್ಪನಿಗೆ ಮಾತ್ರ ಮೆತ್ತಗಿರೋ ಪೀಸ್ ಹಾಕಿದ್ಯಾ, ನಮ್ಮಪ್ಪನಿಗೆ ಕಾಲು ಹಾಕಿದ್ಯಾ. ಅದಕ್ಕೆ ನಮ್ಮಪ್ಪ ಊರಿಗೆ ಹೋಗ್ಬಿಟ್ಟು ಫೋನ್ ಮಾಡಿ ಬೈದಿದ್ರು. ಅದಕ್ಕೆ ಈ ಸತಿ ಎರಡು ಚಿಕನ್ ತಂದಿದ್ದೀನಿ, ನಿಮ್ಮ ಅಪ್ಪನಿಗೆ ಬೇರೆ ನಮ್ಮ ಅಪ್ಪನಿಗೆ ಬೇರೆ. ನಮ್ಮಪ್ಪನಿಗೆ ಗ್ರೀನ್ ಚಿಕನ್ ಅಂದ್ರೆ ತುಂಬ ಇಷ್ಟ, ಅದನ್ನೇ ಮಾಡು.
ಸರಿ ಆಯ್ತಲ್ಲ, ಮತ್ತಿನ್ನೇನು?
ಹಾ, ಅಲ್ಲೇ ಇರೋದು ಟ್ವಿಸ್ಟು. ಇವಳು ಮತ್ತೆ ಅವ್ರ ಅಪ್ಪನಿಗೆ ಮೆತ್ತನ್ ಪೀಸ್ ಆರ್ಸಾಕಿ ನಮ್ಮ ಅಪ್ಪನಿಗೆ ಮಾತ್ರ ಕಾಲು ಹಾಕಿದಾಳೆ. ಅದಕ್ಕೆ ನಮ್ಮಪ್ಪ ಮನೆಗೆ ಹೋಗ್ಬಿಟ್ಟು ಫೋನ್ ಮಾಡಿರೋದು ಬೈಯೋಕೆ.
ನಮ್ದು ನಲ್ಲಿ ಮೂಳೆ ಕಡ್ದಿರೋ ವಂಶ, ಆದ್ರೆ ಇವ್ರ ಮನೆಗ್ ಬಂದು ಕೋಳಿ ಮೂಳೆ ಕಡಿಯಂಗಾಯ್ತು. ಥು.
ಹಾ, ನನಗೂ ಗೊತ್ತು ನಿಮ್ದೆಂತ ವಂಶ ಅಂತ.
ನಮ್ ವಂಶದ ಬಗ್ಗೆ ತಿಳ್ಕೊಳಕ್ಕೂ ಇನ್ನೊಂದ್ ಜನ್ಮನೇ ಬೇಕು ನಿನ್ಗೆ.
ಇನ್ನೊಂದು ಜನ್ಮ ಯಾಕೆ, ಒಂದೇ ದಿನದಲ್ಲಿ ನೋಡಿದ್ದೀನಿ.
ಯಾವಾಗೋ?
ಅವತ್ತು ಹೆಣ್ ಕೇಳಕ್ ಹೋದಾಗ ಚಾಕ ಹತ್ತು ಎಮ್ ಎಲ್ ಹಾಲು ಹಾಕ್ಕೊಟ್ರ. ಆವತ್ತ ತಿಳ್ಕಂಡೆ ಇವ್ರದ್ದು ಎಂತ ವಂಶ ಅಂತ.
ನಾವು ಹತ್ತು ಎಮ್ ಎಲ್ ಆದ್ರೂ ಹಾಕಿದೀವಿ, ಆದ್ರೆ ನೀವು ಕರಿ ಚಾ ಕೊಟ್ಟಿರಿ. ಕೇಳಿದ್ರ ಬ್ಲ್ಯಾಕ್ ಟೀ ಅಂತ ಬೇರೆ ಹೇಳ್ತೀರಿ. ನಾನ್ ನೋಡಿಲ್ವಾ ನಿಮ್ದು ಎಂತ ಕಿತ್ತೋದ್ ವಂಶ ಅಂತ?
ಕರಿ ಚಾ ಕೊಡೋಕು ಒಂದ್ ಕಾರಣ ಇದೆ ಗೊತ್ತಾ?
ಏನೋ?
ಸ್ವಲ್ಪ ಆ ಕಡೆ ನೋಡಮ್ಮ.
ಉಜಿ, ಶಾಪಿಂಗ್ ಹೋಗೋಣವಾ? ಹಲೋ ಉಜಿ, ನನ್ನ ರೀಚಾರ್ಜ್ ಖಾಲಿ ಆಗತ್ತೆ, ಮೂರು ತಿಂಗಳು ರೀಚಾರ್ಜ್ ಮಾಡು. ಉಜಿ, ಬ್ಯೂಟಿ ಪಾರ್ಲರಿಗೆ ಹೋಗೋಣ?
ಹಾ ನೋಡಿ.
ಉಜಿ, ಅಲ್ಲಿ ಡಿನ್ನರ್ಗೆ ಹೋಗೋಣ?
ಅದಕ್ಕೆ ನನ್ನ ಹತ್ರ ಹಾಲು ತರಕ್ ದುಡ್ಡು ಇರ್ಲಿಲ್ಲ ಗೊತ್ತಾ?
ಕಂದ, ಸ್ವಲ್ಪ ಈ ಕಡೆ ನೋಡು.
ಹಲೋ ಮು, ಮ್ಯಾಚ್ ನೋಡ್ತಾ ಇದ್ದೇನೆ, ಅರ್ಜೆಂಟಾಗಿ ಒಂದು ಜಿ ಬಿ ನೆಟ್ ಹಾಕ್ಮು. ಹಲೋ ಮು, ಅರ್ಜೆಂಟಾಗಿ ಐವತ್ತು ರೂಪಾಯಿ ಕಾಸು ಹಾಕಿಲ್ಲ, ಏನೋ ಬುಕ್ ಮಾಡ್ತಾ ಇದ್ದೇನೆ ಅದಕ್ಕೆ.
ಹಾಂ.
ಹಲೋ ಮು, ನಾಳೆ ಫಿಲಮ್ ಹೊಂಟಿದ್ದೇವಲ್ವಾ, ಟಿಕೆಟ ನಾ ತೆಗಿಸ್ತೀನಿ, ಬಟ್ ಸಂಜೆ ಬರುವಾಗ ಸ್ನ್ಯಾಕ್ಸು ನೀವು ಕೊಡಿಸ್ಬೇಕು ಮತ್ತೆ. ಹಲೋ ಮು, ನಿನ್ನಿಂದ ಒಂದು ಹೆಲ್ಪ್ ಆಗ್ಬೇಕಿತ್ತು ಕಣೆ ಪ್ಲೀಸ್.
ಹೇಳು.
ಅದೇನಂದರೆ ನನ್ನ ಫ್ರೆಂಡ್ಸ್ ಎಲ್ಲ ಎಣ್ಣೆ ತಂದಿದ್ರು, ಸ್ನ್ಯಾಕ್ಸ್ ತರೋಕ್ಕೆ ನನಗೆ ಹೇಳಿದ್ರು, ನನ್ನ ಹತ್ರ ದುಡ್ಡಿಲ್ವಲ್ಲ, ಒಂದು ಐವತ್ತರಿಂದ ನೂರು ರೂಪಾಯಿ ಇದ್ದರೆ ಹಾಕ್ತೀಯಾ ಪ್ಲೀಸ್ ಪ್ಲೀಸ್?
ಹಾಕ್ತೀನಿ ನೋಡು.
ಹಾಂ
ಅಷ್ಟೇನಾ?
ಅಷ್ಟೇ ಅಲ್ಲ ಅಣ್ಣ, ಎಂತ ಜಾಗದಾಗ ದುಡ್ಡು ಕೇಳಿದನ್ ಗೊತ್ತಾ?
ಮೂ ಮೂ ಚೇಂಜ್ ಇದ್ರು ಕೊಡಿ ಇಲ್ಲಿ ಬೇಗ. ನಾನು ಒಂದಕ್ಕೆ ಹೋಗಿದ್ದೀನಿ, ಅವರು ಎರಡಕ್ಕೆ ಅಂತ ತಿಳ್ಕೊಂಬಿಟ್ಟಿದ್ದಾರೆ ಅದಕ್ಕೆ.
ಹ್ಞೂ.
ಆ ಚಿಲ್ಲರೆ ದುಡ್ಡನ್ನ ಈ ಚಿಲ್ಲರೆ ಮಂದಿ ಹತ್ರನ ಕೇಳ್ಬೇಕು.
ಅದು ಸರಿ, ನೀವು ಲವ್ವರ್ಸು ಈ ಥರ ಲವ್ ಮ್ಯಾರೇಜ್ ಆದವರು ಕರಿತಿರಲ್ಲ, ಊಜಿ ಮೂ ಸುಸ್ಸು ಮ್ಯಾಡಿ ಅಂತೆಲ್ಲ ಕರಿತಿರಲ್ಲ, ಅದ್ನೇನು ಪ್ರೀತಿಯಿಂದ ಕರಿತೀರಾ?
ಎಂತ ಮಣ್ಣು ಇಲ್ಲ. ಊಸಿ ಅಂದ್ರೆ ನಮ್ ಪಕ್ಕದ ಮನೆ ನಾಯಿ ಹೆಸರು.
ಮೂ ಅಂದ್ರೆ ಏನ್ ಗೊತ್ತಾ?
ಏನು?
ಮುಸ್ರೆ ತಿಕ್ಕವಳು ಅಂತ.
ಆ
ಅದು ಹೋಗ್ಲಿ ಅಣ್ಣ, ಇವ್ನು ನಮ್ಮ ಮನೆಗೆ ಬಂದಾಗ ಏನಂದಿದ್ದ ಅಂದ್ರೆ,
ನೀವು ಯಾರನ್ನಾದ್ರೂ ಲವ್ ಮಾಡಿದಿರಾ?
ಹ್ಞೂ ಮಾಡಿದ್ದೀನಿ. ಅಷ್ಟೆಲ್ಲ ಫೀಲ್ ಆಗಬೇಡಿ, ನಾನು ಲವ್ ಮಾಡಿದ್ದು ನಮ್ಮ ಅಪ್ಪ ಅಮ್ಮನ್ನ.
ಓ ಹಂಗೆ.
ಮತ್ತೆ ನೀವು ಯಾರನ್ನಾದ್ರೂ ಲವ್ ಮಾಡಿದ್ದೀರಾ?
ಓ ಸಿಕ್ಕಾಪಟ್ಟೆ ಮಾಡಿದ್ದೀವಿ.
ಹಾ?
ಹಲೋ, ಅಷ್ಟೊಂದು ಫೀಲ್ ಆಗ್ಬಿಡ್ರಿ. ನಾವು ಲವ್ ಮಾಡಿದ್ದು ನಮ್ಮ ಅಪ್ಪ, ಅಣ್ಣ, ತಮ್ಮ, ಫ್ರೆಂಡ್ಸ್ನ.
ಓ ಹೌದಾ?
ಹ್ಞೂ.
ಮತ್ತೆ ಫಸ್ಟ್ ಟೈಮಾ?
ಏನ?
ಹೆಣ್ಣು ನೋಡಕ್ ಬಂದಿದ್ದು ಫಸ್ಟ್ ಟೈಮಾ ಅಂದೆ.
ಯಾಕೆ?
ಬಂದಾಗಿಂದನೂ ದೂರನೇ ನಿಂತಿದ್ದೀರಲ್ಲ, ಅದಕ್ಕೆ ಕೇಳಿದೆ.
ಇಲ್ಲ, ನಾನು ಒಂದು ಹುಡುಗಿನೂ ವೈಡಿಂದ ನೋಡಿಲ್ಲ.
ಹಾ, ಏನು?
ದೂರದಿಂದಲೂ ಒಂದು ಹುಡುಗಿನೂ ನೋಡಿಲ್ಲ.
ನನ್ನ ಗಂಡ ಆಗೋನು ದೂರದಿಂದನೂ ಒಂದು ಹುಡುಗಿನೂ ನೋಡಿಲ್ಲ ಅನ್ಕೊಂಡೆ, ಆದ್ರೆ ಇವನು
ಹೇ, ನಾನೇನು ಸುಳ್ಳು ಹೇಳಲ್ಲಪ್ಪ, ಇಲ್ಲಿವರೆಗೂ ಒಂದು ಹುಡುಗಿನೂ ವೈಡಿಂದ ನೋಡಿಲ್ಲ ನಾನು, ಎಲ್ಲ ಕ್ಲೋಸಪ್ಪಲ್ಲೇ ನೋಡಿದ್ದು.
ನನ್ನ ಗಂಡನ ಗಾಡಿ ಒಂದ್ಸರಿನೂ ಸರ್ವಿಸ್ ಆಗಿಲ್ಲ ಅನ್ಕೊಂಡಿದ್ದೆ, ಆದ್ರೆ ಮದ್ವೆ ಆದ್ಮೇಲೆ ಗೊತ್ತಾಗಿದ್ದು ಸರ್ವಿಸ್ ಅಲ್ಲ ಇಂಜಿನ್ನೇ ಕೆಲ್ಸಕ್ಕೆ ಬಂದಿದೆ ಅಂತ.
ನನ್ನ ಹೆಂಡ್ತಿನ ಶೋರೂಮ್ ಗಾಡಿ ಅನ್ಕೊಂಡಿದ್ದೆ, ಮದುವೆ ಆದ್ಮೇಲೆ ಗೊತ್ತಾಗಿರೋದು ಇದು ಶೋರೂಮ್ ಗಾಡಿ ಅಲ್ಲ, ಮಾಡಿಫೈ ಮಾಡಿರೋ ಗಾಡಿ ಅಂತ.
ಅದೆಲ್ಲ ಬಿಡ್ರಿ, ಫಸ್ಟು ಮ್ಯಾಟ್ರಿಗ್ ಬನ್ನಿ.
ಅದೇ ಹೇಗಾಗುತ್ತೆ? ನನಗೆ ಮಾಡಿದ್ರೆ ಸುಮ್ಮನೆ ಇರ್ಬೋದು, ಆದ್ರೆ ನಿನಗೂ.
ನನಗ ನನಗೇನು?
ಅವತ್ತು ನಮ್ಮ ಮನೆಗೆ ಬಂದು ಹೋದ್ಮೇಲೆ ನಿನಗೇನಾಗಿತ್ತು ಹೇಳು?
ನನಗ ನನಗೇನು?
ನನ್ನ ಮುಖ ಏನು ನೋಡ್ತೀಯ? ಇಲ್ಲದಾಳಲ್ಲ ಇವಳ ಮುಖ ನೋಡು.
ನಂದು ಹೋಗ್ಲಿ ಅಣ್ಣ, ನಾನ್ ಬೇಕಂತ ಮಾಡಿಲ್ಲ, ಆದ್ರೆ ಇವನು
ಇವನೇನ್ ಮಾಡಿದ್ನಮ್ಮ?
ಆವತ್ತು ನೀವು ನನ್ನ ಪರ ಮಾತಾಡಿದ್ರಿ ಅಂತ ಇವ್ನು ನಿಮ್ಮ ಮನೆಗೆ ಹೋಗಿ ನಿಮ್ಮ ಹೆಂಡತಿ ಹತ್ರ ಏನೇನೋ ತೀಟಿ ಹೇಳೋಣ, ಅದಕ್ಕೆ ಆವತ್ತು ಹೋಗಿದ್ ನಿಮ್ಮ ಹೆಂಡತಿ ಇವತ್ತಿಗೂ ಬಂದಿಲ್ಲ.
ಹೌದೇನೋ ಮಿತ್ರದ್ರೋಹಿ. ನೀನ್ ಹೇಳಮ್ಮ ಇನ್ನು ಏನೇನ್ ಮಾಡ್ದ ಅಂತ.
ನನ್ನ ಬರ್ತಡೇ ದಿವಸ ಏನ್ ಮಾಡಿದಾನೆ ಅಂತ ನೀವೇ ಕೇಳಿ ಅಣ್ಣ.
ಏನೋ ಮಾಡ್ದೆ?
ಅವತ್ತು ವ್ಯಾಲೆಂಟೈನ್ಸ್ ಡೇ ದಿವಸ ಏನು ಮಾಡಿದ್ಲು ಗೊತ್ತಾ? ಈ ಫೋಟೋ ತೋರಿಸಿ happy Valentine's Day my dear Valentine ಅಂತ ಹಾಕಿದಾಳೆ.
ಅದ್ರಲ್ಲೇನೋ ತಪ್ಪು?
ಅದಕ್ಕೆ ಇವನು ನನ್ನ ಬರ್ತಡೇ ದಿನ ಈ ಫೋಟೋ ಹಾಕ್ಯಾನ. ನನಗೆ ಫೋಟೋ ಹಾಕಿದ್ದಕ್ಕೆ ಸಿಟ್ಟಿಲ್ಲ, ಕೆಳಗಡೆ happy birthday my dear dash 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 ಅಂತ ಹಾಕ್ಯಾನ. ಅದಕ್ಕೆ ಎಂತೆಂಥ ಕಮೆಂಟ್ ಬಂದವು ಗೊತ್ತಾ ಅಣ್ಣ?
ಅಲ್ಲ ಕಣೋ, ಈಗಿನ ಕಾಲದಲ್ಲಿ ಜಾಗ ಇಲ್ಲ ಅಂದ್ರೇನೆ ಬರೀತಾರೆ, ಅಂಥದ್ರಲ್ಲಿ ಜಾಗ ಬಿಟ್ರೆ ಬಿಡ್ತಾರಾ?
ಆಯ್. ಯಾಕೋ ಹಾಗೆ ಮಾಡಿದೆ?
ಹೆಂಡತಿ ಅಂದ್ರೆ ಒಂದ್ ಪದ್ದಾಗ ಬರೆಯಕ್ಕಾಗಲ್ಲಲ್ಲ, ಅದಕ್ಕೆ.
ಹ್ಮ್ ಹಿಂಗ್ ಗ್ಯಾಪ್ ಇಟ್ಟಿದ್ದಕ್ಕೇನೆ ಡಿವೋರ್ಸ್ ಕೊಡ್ತಿರೋದು.
ಹಾ.
ಹಾ ಅಂದ್ರೆ ಗ್ಯಾಪ್ ಬಿಡ್ದಂಗೆ ಎಲ್ಲ ತುಂಬಿಸಿದ್ರೆ ಹಿಂಗ್ಯಾಕ್ ಆಗ್ತಿತ್ತು?
ಇವಾಗೇನು ನಿಮ್ಮಿಬ್ರು ನಿರ್ಧಾರ? ಬೇಗ ಹೇಳಿ, ನಾನು ನನ್ನ ಹೆಂಡ್ತಿನ ಕರ್ಕೊಂಬರಕ್ಕೆ ಹೋಗ್ಬೇಕು.
ಅಣ್ಣ, ಒಂದೇ ಮಾತಲ್ಲಿ ಹೇಳ.
ಸರಿ ಹೇಳಮ್ಮ.
ಈ ಕರಿಮಣಿಗೆ ಮಾಲೀಕ ಇವನಲ್ಲ, ಆಗೋಕ್ಕೂ ಆಗಲ್ಲ.
ಅವನವ್ನು ಸತ್ತು ಬಿಡು ಅನ್ನೋ ಸತ್ತು ಬಿಡ್ತಾನೆ, ಆದ್ರೆ ಈ ಮಾತು ಮಾತ್ರ ಅನ್ಬೇಡ ಅನ್ನೋ. ಜೀವನದ ಮೇಲೆ ಜಿಗುಪ್ಸೆನೆ ಬರ್ತೈತಿ.
ಹಾ ನಡಿ ನಡಿ, ಲೇಟ್ ಆಗುತ್ತೆ, ನಾಳೆ ಕೋರ್ಟಲ್ಲಿ ಸಿಗೋಣ.